ಹೇಳಿ ಹೇಳ್ತಾರ ಮುಟ್ಟುಗುಟ್ಟಾಗಿ ಹೋಗ್ಬಿಟ್ಟು ಮರ್ಚಿ ಪಡಿ ಚಂದ್ ಬರ್ದವರು ಅವರ ಚೇಲಗಳು ಶಿಷ್ಯಗಳು ನಮಗ್ ಪಾಠ ಕಲಿಸ್ತಾರ ನಮ್ಮನ್ನ ಪ್ರಶ್ನೆ ಕೇಳ್ತಾರ ಅವರು ಸ್ವಾತಂತ್ರ್ಯದ ಹೋರಾಟದಲ್ಲಿ ಪಾಲ್ಗೊಂಡ್ರ ಇವರ ತಾತಂದ್ರು ಮುಸಲ್ಮಾನದಲ್ಲಿ ಈ ದೇಶದ ಸಂವಿಧಾನದ ಪ್ರಕಾರ ರಾಮನಿಗೆ ಅವಮಾನ ಆದ್ರೂ ಜೀಸಸ್ಸಿಗೆ ಅವಮಾನ ಆದ್ರೂ ಪೈಗಂಬರರಿಗೆ ಅವಮಾನ ಆದ್ರೂ ಗೌಮಾನ ಆದ್ರೂ ಕೃಷ್ಣನ್ ಗೌಮಾನ ಆದ್ರೂ ಈಕ್ವಲ್ ಪನಿಷೆಬಲ್ ಅಫೆನ್ಸು ಡೆಫಿನೆಟ್ಲಿ ಯಾವುದಕ್ಕೂ ವ್ಯತ್ಯಾಸ ಕ್ರಮ ಕೈಗೊಳ್ಳುವ ನಿಯಮಗಳ ಸ್ಪಷ್ಟವಾಗಿದ್ದಾವೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು ಆಕ್ಷನ್ ಆಗ ತನಕ ವೇಟ್ ಮಾಡಬೇಕು ಹೌದು ನಾನು ಹೋಗಿ ಕಲ್ಲೆತ್ಕತೀನಿ ತಲವಾರ ಎತ್ಕೊಳ್ತೀನಿ ಮಂಗಲದಲ್ಲಿ ಹೇಳ್ಬೇಕಾಗಿತ್ತು ನಾನ್ ಮಂಗಲದಲ್ಲಿ ಗಣೇಶನ್ ಮರವಳಿಗೆ ನಡೀತಲ್ಲ ಆವಾಗ ಹೇಳ್ಬೇಕಾಗಿತ್ತಿದ್

ಹೊಡಿತಾರೆ ಬಡಿತಾರೆ ಅಬ್ದುಲ್ ರಜಾ ಅದಕ್ಕೆ ಹನುಮಾನ್ ಚಾಲಿಸ್ಯ ಮಾಡಕ್ ಕೊಡ್ಲಿಲ್ಲ ನಮಗೆ ಹೇಳ್ಬಿಟ್ಟು ಸುಳ್ಳನ್ನು ಹೇಳಿ ಊರೆಲ್ಲ ಜನ ಸೇರಿಸ್ಕೊಂಡು ಅಷ್ಟೊಂದು ಮಾತು ಬೇಡ ಅಜಿತ್ ಅವರೇ ಚುನಾವಣೆಗಿನ ಮುಂಚೆ ಒಬ್ಬೋರ್ಡ್ಗೋಸ್ಕರ ರೈತರ ಜಮೀನು ರೈತರ ಜಮೀನು ರೈತರಿಗೋಸ್ಕರ ಹೋರಾಟ ಮಾಡಿದವರು ಅಲ್ಲಿ ಹೆಲ್ಪ್ ಲೈನ್ ನಂಬರ್ ತೆಗೆದವ್ರು ನನ್ನ ಆಫೀಸಿಗೆ ಬನ್ನಿ ಅಂತ ಪ್ರೆಸ್ ಕಾನ್ಫರೆನ್ಸ್ ಮಾಡಿದವರು ಬಂದಿವತ್ ಹೇಳಿ ಎಷ್ಟು ರೈತರಿಗೆ ಏನ್ ಹೆಲ್ಪ್ ಮಾಡ್ಬಿಟ್ರು ಇವ್ರು ಅಂತ ಸುಮ್ನೆ ಇದ್ದಾಗ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ಇದೇ ಬಿಜೆಪಿ ನಾಯಕರು ಟಿಪ್ಪು ಸುಲ್ತಾನ್ ತರ ವೇಷಧರಿಸಿಕೊಂಡು ಪಡ್ಗ ಹಾಕೊಂಡು ಖಡ್ಗ ಹಿಡ್ಕೊಂಡು ಮುಂದೆ ಕೇಳಿ ಇವತ್ತು ಬಂದ್ಬಿಟ್ಟು ಏನ್ ಹೇಳ್ತಾರೆ ಹೇಳಿ

ನೀವು ರಾಮಹೆಂದ ಗುಡಕ ರಾಮ ವ್ಯಕ್ತಿ ಕೂಡ ವೆಪನ್ಸ್ ಅಂತ ಹೇಳಬೇಕು ನೀವು ಆಯುಧ ಪೂಜೆ ದಿನ ರಾಮನವಮಿ ದಿನ ಈ ಗಡಗಗಳನ್ನು ಇಟ್ಕೊಂಡು ಇವರೆಲ್ಲ ಮೆರವಣಿಗೆ ಹೋಗ್ತಾರಲ್ಲ ಆ ದಿನ ನೀವ್ ಹೇಳ್ಬೇಕು ಈ ದೇಶದ ಕಾನೂನು ಈ ಡೇಂಜರಸ್ ಲಿಟರಲ್ ಬಗ್ಗೆ ರೋಡ್ ಬಂದ್ರೆ ತಪ್ಪು ನಮ್ದೊಂದು ಇದು ತಪ್ಪು

ರಜಾಕ್ ಅವರು ಏನು ಹೇಳ್ತಿದ್ದಾರೆ ಅಂದರೆ ಇಲ್ಲಿ ಟಿ ವಿ ಮುಂದೆ ಬಂದು ಕೂತ್ಕೊಂಡು ದೊಡ್ಡದಾಗಿ ಆರ್ಭಟ ಮಾಡ್ತಾರೆ ಎಲ್ಲ ಒಂದು ಕಡೆ ಆಮೇಲೆ ಹೇಳ್ತಾರೆ ಪೈಗಂಬರ್ನ ಯಾರೇ ಬೈದ್ರೂ ಸಹ ಈ ರೀತಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಯೂಟ್ಯೂಬ್ನಲ್ಲಿ ನೀವು ಕಂಟೆಂಟ್ ಹೋಗಿ ನೋಡಿ ಪೈಗಂಬರ್ ಅವ್ರ ಬಗ್ಗೆ ಅಥವಾ ಇಸ್ಲಾಂ ಬಗ್ಗೆ ಬರೆದು ಮಾಡಿರ್ತಕ್ಕಂಥ ಎಷ್ಟು ಕಂಟೆಂಟ್ಸ್ ಇದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಾಗ್ತದೆ ಅದ್ರ ಬಗ್ಗೆ ಏನ್ ಕ್ರಮ ಕೈಗೊಳ್ತಾರೆ ಅವರು ಅವರು ಮುಸಲ್ಮಾನರಾಗಿರ್ತಾರೆ ಅವ್ರಿಗೆ ಇದಿರ್ತಾರೆ ಅನೇಕ ಜನ ಏನಾಗಿದೆ ಅವ್ರನ್ನ ಇವತ್ತು ನಿಮಿಷ ಅನೇಕ ಜನ ಅನೇಕ ಜನಕ್ಕೆ ಅನೇಕ ಜನಕ್ಕೆ ಅನೇಕ ಜನಕ್ಕೆ ಇಡೀ ಪ್ರಪಂಚದಾದ್ಯಂತ ಅಮೆರಿಕ ಇರಬಹುದು ಅಥವಾ ಭಾರತ ಇರಬಹುದು ಅಥವಾ ಇಂಡೋನೇಷ್ಯಾ ಇರ್ಬೋದು ಆ ರೀತಿ ಕಂಟೆಂಟ್ಗಳು ಯೂಟ್ಯೂಬ್ ತುಂಬಾ ಸುತ್ಕೊಂಡಿವೆ ಆದ್ರೆ ಅವ್ರ ಬಗ್ಗೆ ಏನು ಮಾಡಲ್ಲ ಯಾಕೆಂದ್ರೆ ಭಾರತದಲ್ಲಿ ವೀಕ್ ಆಗಿದ್ದಾರೆ ಕಾಂಗ್ರೆಸ್ ಸರ್ಕಾರಗಳಿವೆ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲ ಪ್ರಾಬ್ಲಮ್ ವೀಕ್ ಆಗಿದ್ದಾರೆ ಸ್ಟ್ರಾಂಗ್ ಆಗಿದ್ದಾರೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್